ಸೋಷಿಯಲ್ ಅಚೀವ್ಮೆಂಟ್ ಫಾರಂ ಹಾಗೂ ಪೂಮಣ್ಣು ಫ್ರೆಂಡ್ಸ್ ಕ್ಲಬ್ ತಲಪಾಡಿ ಇದರ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಚಿಕಿತ್ಸಾ ಶಿಬಿರ ಅಬ್ರಾರ್ ಮಸೀದಿ ಬಳಿಯ ಅಬ್ರಾರ್ ಮದ್ರಸಾ ಹಾಲ್‌ನಲ್ಲಿ ನಡೆಯಿತು. ಡಾಕ್ಟರ್ ಮಿಸ್ಬಾ ಇಸ್ಮಾಯಿಲ್ ನೇತೃತ್ವದ ತೊಕ್ಕೊಟ್ಟಿನಲ್ಲಿ ಕಾರ್ಯಾಚರಿಸುತ್ತಿರುವ ಕೆಪಿಎನ್ ವೆಲ್ನೆಸ್ ಸೆಂಟರ್ ತಂಡದ ವೈದ್ಯರಿಂದ ಆರೋಗ್ಯ ಶಿಬಿರ ಆಯೋಜನೆಗೊಂಡಿತ್ತು.
ನಾವು ಇಲ್ಲಿ ಕಂಡಕ್ಟ್ ಮಾಡ್ತಿರೋದ್ರಲ್ಲಿ ನೋಡೋದಾದರೆ, ಮೇನ್ ಆಗಿ ನಾವು ಫೋಕಸ್ ಮಾಡ್ತಿರೋದು ನಾಲ್ಕು ಕಂಡೀಷನ್ಗಳಿಗೆ. ಒಂದನೇದು ಶೋಲ್ಡರ್ ಮತ್ತು ನೆಕ್ ಪೇನಿಗೆ, ಒಂದು ಬ್ಯಾಕ್ ಪೇನ್ ಮತ್ತು ಹಿಪ್ ಪೇನಿಗೆ, ನೀ ಮತ್ತು ಆ್ಯಂಕಲ್ ಪೇನಿಗೆ, ಮತ್ತು ಸ್ಕೋಲಿಯೋಸಿಸ್ಗೆ. ಸ್ಕೋಲಿಯೋಸಿಸ್ ಅಂದರೆ ನಮ್ಮ ಬೆನ್ನು ಮೂಳೆದ ಮುಳ್ಳು ಉಂಟಲ್ಲ, ಸ್ವಲ್ಪ ಬೆಂಡಾಗಿರುತ್ತೆ, ಅದಕ್ಕೆ ಸ್ಕೋಲಿಯೋಸಿಸ್ ಅಂತ ಹೇಳ್ತೇವೆ. ಅದು ನಮ್ಮ ಕಾಮನ್ ಆಗಿ ಈ 10ರಿಂದ 20 ವರ್ಷದ ಹೆಣ್ಣು ಮಕ್ಕಳಲ್ಲಿ ಕಾಣಸಿಗುವಂತಹ ಪ್ರಾಬ್ಲಮ್ ಆಗಿದೆ. ಇದಕ್ಕೆ ಸಹ ನಾವು ಚಿಕಿತ್ಸೆ ಮಾಡ್ತಿದ್ದೇವೆ.
ಶಿಬಿರವನ್ನ ಮುಸ್ತಾಫಾ ದಾರ್ಮಿ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಇವರು, ಆರೋಗ್ಯವನ್ನ ಉತ್ತೇಜಿಸಲು, ನಿರ್ವಹಿಸಲು ಅಥವಾ ಪುನಃ ಸ್ಥಾಪಿಸಲು ಸಹಾಯ ಮಾಡುವ ಒಂದು ರೀತಿಯ ಚಿಕಿತ್ಸೆಯಾಗಿದೆ. ಎಲ್ಲ ಭಾಗಗಳಲ್ಲಿಯೂ ಈ ಚಿಕಿತ್ಸೆಯ ಪ್ರಯೋಜನವನ್ನ ಜನರು ಪಡೆಯುತ್ತಿದ್ದಾರೆ. ಈ ಚಿಕಿತ್ಸೆ ಬಗ್ಗೆ ಹಲವರು ಅರಿತು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ತಿಳಿಸಿದ್ರು.
ಇದು ಒಂದು ಉತ್ತಮವಾದ ಚಿಕಿತ್ಸೆಯಾಗಿದೆ. ಎಲ್ಲ ಭಾಗದಲ್ಲಿಯೂ ಈ ಚಿಕಿತ್ಸೆಯನ್ನು ಪಡೆಯುವ ತುಂಬ ಜನರು ನಮಗೆ ಕಾಣಬಹುದು. ಹೆಚ್ಚಿನವರು ಇದರ ವಿಷಯದಲ್ಲಿ ಅರಿತು ಇದರ ಸದುಪಯೋಗವನ್ನು ಉಪಯೋಗಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಸುತ್ತಾ, ಈ ಒಂದು ವ್ಯವಸ್ಥೆ ಈ ಮದ್ರಸತುಲ್ ಇಸ್ಲಾಮಿಯಾ ಆಡಿಟೋರಿಯಂನಲ್ಲಿ ಮಾಡಿಕೊಟ್ಟಂತಹ ಮಸ್ಜಿದುಲ್ ಅಬ್ರಾರ್ ಮದ್ರಸತುಲ್ ಇಸ್ಲಾಮಿಯಾ ಆಡಳಿತ ಕಮಿಟಿ ಹಾಗೂ ಸೋಷಿಯಲ್ ಅಚೀವ್ಮೆಂಟ್ ಫೋರಮ್ ತಲಪಾಡಿ ಹಾಗೂ ಪೂಮನ್ ಫ್ರೆಂಡ್ಸ್ ತಲಪಾಡಿ ಇವರಿಗೂ, ಇದರ ಎಲ್ಲ ಕಾರ್ಯಕರ್ತರಿಗೂ, ಇದಕ್ಕೆ ಸಹಕರಿಸಿದ KP wellness centre doctor Ismail, Misab Ismail ಇವರ ನೇತೃತ್ವದಲ್ಲಿರುವ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಅಲ್ಲಾಹನು ಇದೊಂದು ಒಳ್ಳೆಯ ಕಾರ್ಯವಾಗಿ ನಿರ್ವಹಿಸಲಿ.
ಚಿಕಿತ್ಸೆಯ ಪ್ರಯೋಜನವನ್ನ ಪಡೆದ ಫಲಾನುಭವಿಗಳು ಮಾತನಾಡಿ, ಕಠಿಣವಾದ ಕೆಲಸದಿಂದ ಸೊಂಟ ನೋವು, ಬೆನ್ನು ನೋವು ಸೇರಿದಂತೆ ಕೆಲವು ಆರೋಗ್ಯ ಸಮಸ್ಯೆಗಳು ಬಾಧಿಸಿದ್ದವು. ಇದೀಗ ಈ ಚಿಕಿತ್ಸೆಯನ್ನು ಪಡೆದ ನಂತರ ಆರಾಮದಾಯಕವೆಂದೆನಿಸುತ್ತಿದೆ. ಇಲ್ಲಿ ಲಭ್ಯವಿರುವ physiotherapy, chiropractic, acupuncture, dry cupping ಥೆರಪಿಗಳು ವ್ಯಾಯಾಮ, ಹಿಗ್ಗಿಸುವಿಕೆ ಮತ್ತು ಚಲನೆಗಳನ್ನು ಒಳಗೊಂಡಿದ್ದು, ದೈಹಿಕ ಚಲನೆಯನ್ನು ಸುಧಾರಿಸಲು, ಬಲವನ್ನು ಹೆಚ್ಚಿಸಲು ಮತ್ತು ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ನಿಟ್ಟಿನಲ್ಲಿ ಹಲವರು ಈ ಶಿಬಿರದ ಉಪಯೋಗವನ್ನು ಪಡೆಯುತ್ತಿದ್ದಾರೆ. ವಿವಿಧ ತಜ್ಞ ವಲಯದ ವೈದ್ಯರು ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಿ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಒಳ್ಳೆ ಟ್ರೀಟ್ಮೆಂಟ್ ಆಗಿದೆ. ಅದಂದರೆ ನನಗೆ ಬ್ಯಾಕ್ ಪೇನ್ ಇತ್ತು.
ಅದಕ್ಕಾಗಿ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಒಳ್ಳೆದಿದೆ, ತೊಂದರೆ ಇಲ್ಲ, ನಾರ್ಮಲ್ ಆಗಿದ್ದೇನೆ.
ನಾವುಡ ಟ್ರೀಟ್ಮೆಂಟ್ ಬಂದರೆ ನಂಡೆ ವರ್ಕ್ ಹಾರ್ಡ್ ವರ್ಕ್ ಸೊರ ನಕ್ಕು ಊಡ ಕೈರೆ ಗೆಂಟಲ ನಂಬಲಿಂತು ಉಡ ಬಂತ ಟೈಮಿಂದಲ್ಲಿ ಫುಲ್ ರಿಲೀಫ್ ಆಯ್ತು. ನಲ್ಲ ಉಡ ಇದಾಕಿ ಅಂತಲ್ಲ ನಲ್ಲ ಫುಲ್ಲು ಇದಾಯ್ತು. ಕಾಲೆಲ್ಲ ಮುಟ್ಟು ನಂಬಲೆಲ್ಲ ಒರ್ಕತ್ತಿಗೆ ಪುಡ್ಚ ಬಾಲ ಐತಿ, ಕ್ಲೀನ್ ಆಯ್ತು, ಒರ್ಕತ್ತಿಗೆ ರಿಲೀಫ್ ಆಯ್ತು.
ನಕ್ಕು ಶೋಲ್ಡ್ರೆಲ್ಲ ಪೇಯ್ನ್ ಅಂತೆ ಎಲ್ಲ ಟ್ರೀಟ್ಮೆಂಟ್ ಹಾಕ್ಯಾರಂಗ. ಇನ್ನು ನಡುತೆಲ್ಲ ಪೈನ್ ಅಂತ ಅದ್ರ ಇದೆಲ್ಲ ಹಾಕ್ಯಾರ.
ನನ್ನ ಕಾಲಿಗೂ ತುಂಬ ನೋವಿಂದ ತುಂಬ ಮದ್ದು ತೆಗೆದಿದ್ದೇವೆ, ಆಯುರ್ವೇದಿಕ್ಕು ಅದು ಇದೆಲ್ಲ ತೆಗೆದು ಯಾವುದೇ ಒಂದು ಆಶ್ವಾಸ ಸಿಗಲಿಲ್ಲ. ಇದರಿಂದ ಇವತ್ತು ಇಲ್ಲಿಗೆ ಬಂದು ಅಕ್ಯುಪಂಚ್ ತುಂಬ ಚಿಕಿತ್ಸೆಗಳು ಇಲ್ಲಿದೆ, ನೀವು ನೋಡ್ಬೋದು. ಇದರಿಂದ ನನ್ನ ಕಾಲು ತೋರಿಸೋದ್ರಿಂದ ತುಂಬ ಕಾಲಿಗೆ ತುಂಬ ಒಂದು ಆಶ್ವಾಸವಾಗಿದೆ.
ಸೋಷಿಯಲ್ ಅಚೀವ್ಮೆಂಟ್ ಪೂಮಣ್ಣು ತಲಪಾಡಿ ಇದರ ವತಿಯಿಂದ ಒಳ್ಳೆಯ ಒಂದು ಕಾರ್ಯಕ್ರಮ 5 ವರ್ಷದಿಂದ ನಡ್ತಾ ಇದೆ. ಅದೇ ರೀತಿ ಮುಂದಕ್ಕೆ ಇದೇ ಕಾರ್ಯಕ್ರಮದಲ್ಲಿ ಅವರು ಯಶಸ್ವಿ ಆಗಬೇಕು.
ನಮ್ಮಲ್ಲಿ ಹಲವು ರೋಗಿಗಳಿಗೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ ನಮ್ಮಲ್ಲಿದೆ. ಹಾಗೆ ನಮಗೆ ದಾನ ಮಾಡುವವರು ಯಾರಾದರೂ ಇದ್ದರೆ ನಾವು ಅದನ್ನು ಸ್ವೀಕರಿಸ್ತೇವೆ. ರೋಗಿಗಳಿಗೆ ಬೇಕಾದಂತಹ ಉಪಕರಣ ಇದು ಯಾರಾದರೂ ದಾನಿಗಳು ಕೊಡುವವರಿದ್ದರೆ ನಾವು ಅದನ್ನು ಸ್ವೀಕರಿಸಿ ಅರ್ಹ ಇದ್ದ ರೋಗಿಗಳಿಗೆ ನಾವು ಅದನ್ನು ವಿತರಿಸ್ತೇವೆ. ಹಾಗೆ ನಾವು ಇನ್ನು ಮುಂದಕ್ಕೆ ಒಂದು ಕಾರ್ಮಿಕ ಕಾರ್ಡ್ ಮತ್ತು ಸೀನಿಯರ್ ಸಿಟಿಸನ್ ಕಾರ್ಡ್ ಇದು ಒಂದು ಅಭಿಯಾನ ನಾವು ಇಟ್ಟಿರ್ತೇವೆ.
ಈ ಸಂದರ್ಭದಲ್ಲಿ ಸೋಷಿಯಲ್ ಅಚೀವ್ಮೆಂಟ್ ಫಾರಂ ತಲಪಾಡಿ ಸಂಸ್ಥೆಯ ಅಧ್ಯಕ್ಷರಾದ ಶೇಖ್ ಮಹಮ್ಮದ್, ಪ್ರಧಾನ ಕಾರ್ಯದರ್ಶಿ ಬಿಎಸ್ ಇಸ್ಮಾಯಿಲ್, ಕೋಶಾಧಿಕಾರಿ ಅಲಿಸನ್ ತಲಪಾಡಿ, ಶಬೀರ್ ತಲಪಾಡಿ, ಅಬ್ಬಾಸ್ ಜಾಕೀರ್, ಟಿಕೆ ಜಾಫರ್, ಶಫೀಕ್ ಅಬ್ಬಾಸ್, ಪೂಮಣ್ಣು ಫ್ರೆಂಡ್ಸ್ ಅಧ್ಯಕ್ಷರಾದ ಐಎಫ್ಡಿ ಸಿದ್ದಿಕ್, ಮಾನ್ಸೂರ್, ಮಸ್ಕೂರ್, ಬಿಎಸ್ ಸಮೀರ್ ಬಹರೇನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಸಾಮಾಜಿಕ ಕಾರ್ಯಕರ್ತರಾದ ಸೋಷಿಯಲ್ ಫಾರೂಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇನ್ನು ಹೆಸರು ನೋಂದಾಯಿಸಲ್ಪಟ್ಟ ಸುಮಾರು 40ಕ್ಕೂ ಅಧಿಕ ಪುರುಷರು ಮತ್ತು ಮಹಿಳೆಯರ ವಿವಿಧ ರೀತಿಯ ಚಿಕಿತ್ಸಾ ತಪಾಸಣೆ ಮಾಡಲಾಯಿತು. ಹೆಚ್ಚುವರಿಯಾಗಿ ಒಟ್ಟು 50 ಜನರ ಆರೋಗ್ಯ ಚಿಕಿತ್ಸಾ ತಪಾಸಣೆ ಮಾಡಲಾಯಿತು.
New Karnataka Steels and Cements, ಬಲವಾದ ನಾಡಿಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnataksteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.